ಅಣ್ಣ, ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮದಲ್ಲಿ ಒಂದು ವಿನೂತನವಾದಂಥ ಇದಿತ್ತು. ಆ್ಯಕ್ಚುಲಿ ಈ ಥರ ಇಲ್ಲ.
ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿ ಅರೇನಾ 53 ಅಂತಕ್ಕಂಥ ಗೋ ಕಾರ್ಟಿಂಗ್ ಇವತ್ತು ವಿಶಿಷ್ಟವಾದಂಥ ಮಕ್ಕಳಿಗೆ ಮತ್ತು ಯುವಕರಿಗೆ ಆಕರ್ಷಣೀಯವಾದಂಥ ಒಂದು ಟ್ರ್ಯಾಕನ್ನು ಇವತ್ತು ಸಿಂಗನಾಯಕನಹಳ್ಳಿಯ ನಮ್ಮ ಗ್ರಾಮಸ್ಥರು ಮುನ್ರೆಡ್ಡಿ ಅವರ ಮಕ್ಕಳು ಮತ್ತು ಸ್ನೇಹಿತರೆಲ್ಲ ಸೇರಿ ಇದನ್ನು ಮಾಡಿದ್ದಾರೆ. ನಾವೆಲ್ಲ ಕೂಡ ಭಾಳ ವರ್ಷಗಳ ಹಿಂದೆ ನಾವೇನಾದರೂ ಈ ಗೋ ಕಾರ್ಟಿಂಗ್ ಹೋಗಬೇಕು ಅಂತಂದರೆ ಸಿಟಿಗೆ ಹೋಗಬೇಕಾಗಿತ್ತು. ಇಲ್ಲಿಂದ ಹೋಗಿ ಬರೋದೇ ದೊಡ್ಡ ಕಷ್ಟ ಆಗಿತ್ತು. ಆದರೆ ಇವತ್ತು ಕೈಗೆಟ್ಕೋ ರೀತಿಯಲ್ಲಿ ನಮ್ಮ ಈ ಭಾಗದ ಯಲಹಂಕ ಕ್ಷೇತ್ರದ ಜನತೆಗೆ ಅನುಕೂಲ ಆಗುವ ರೀತಿಯಲ್ಲಿ ಇದೊಂದು ಮಾಡಿದ್ದಾರೆ. ಇದೊಂದು ಮಕ್ಕಳಿಗೆ ಒಂದು ರೀತಿ ಖುಷಿ ತರ್ತಕ್ಕಂಥದ್ದು. ಕೇವಲ ಮಕ್ಕಳು ಅಲ್ಲ, ಸೊ ಯುವಕರು, ವಯಸ್ಸಾದವರು ಕೂಡ ಇದರಲ್ಲಿ ಬರ್ಬೋದು. ಸೊ ದಯವಿಟ್ಟು ಬಂದು ಆ ಯುವಕರಿಗೆ ತಾವೆಲ್ಲ ಪ್ರೋತ್ಸಾಹವನ್ನು ಕೊಟ್ಟು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ನನ್ನ ಕಡೆಯಿಂದ ನಾನು ಮಾಡ್ತಾ ಇದ್ದೀನಿ.
ಸರಿ.
ಇನ್ನೇನಪ್ಪ,
ಇನ್ನೇ.
ಸರ್, ವಿಚಾರ ಬಗ್ಗೆ ಏನು ಸರ್?
ಇವತ್ತು ಇಡೀ ದೇಶದಾದ್ಯಂತ 9 ದಿನಗಳ ಕಾಲ ನವರಾತ್ರಿ ಉತ್ಸವ ನಡೀತಕ್ಕಂಥ ಸಂಭ್ರಮದ ಈ ಒಂದು ದಿನಗಳಲ್ಲಿ ಮತ್ತೊಂದು ಸಂಭ್ರಮ ನಮಗೆ ಸೇರಿರ್ತಕ್ಕಂಥದ್ದು. ನಿನ್ನೆ ಏನು ದುಬೈನಲ್ಲಿ ನಡೆದಂಥ ಅಂತಿಮ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಾವೆಲ್ಲ ಕೂಡ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡು ಕಾಯ್ತಾ ಇದ್ವಿ. ಇಡೀ ದೇಶದ ಜನತೆ ಕಾತರದಿಂದ ಕಾಯ್ತಾ ಇದ್ದರು. ಯಾವ ಆಪರೇಷನ್ ಸಿಂಧೂರ ಇದರ ನೆಪದಲ್ಲಿ ಪಾಕಿಸ್ತಾನಿ ಆಟಗಾರರು ಭಾರತವನ್ನು ಅವಹೇಳನ ಮಾಡೋ ರೀತಿಯಲ್ಲಿ ಇವೆಲ್ಲವನ್ನು ಕೂಡ ಮೈದಾನದಲ್ಲಿ ಕೂಡ ಮಾಡಿದರು. ನಮ್ಮ ಆಟಗಾರರು ಕೂಡ ಅಷ್ಟೇ ಕೆಚ್ಚದೆ ಉತ್ತರವನ್ನು ಕೊಟ್ಟರು. ಅವರಿಗೆ ಹಸ್ತಲಾಘವನ್ನು ಕೊಡಲಿಲ್ಲ, ಅವ್ರ ಮುಖನೂ ಕೂಡ ನೋಡ್ತಾ ಇರಲಿಲ್ಲ. ಸೊ ಇದು ಒಂದು ಜಿದ್ದಾಜಿದ್ದಿ ಕಣಕ್ಕೆ ಕಾರಣೀಭೂತವಾಗಿತ್ತು. ಇದು ಒಂದು ರೀತಿ ಯಾವ ರೀತಿ ಯುದ್ಧದಲ್ಲಿ ನಾವು ನಮ್ಮ ಜಯವನ್ನು ಸಾಧಿಸಿದ್ವಿ, ಅದೇ ರೀತಿ ಭಾರತ ಗೆಲ್ಲಬೇಕು ಅಂತೇಳಿ ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ವಿ. ಅಂತಿಮವಾಗಿ ರೋಚಕವಾದಂಥ ಹೋರಾಟದಲ್ಲಿ ಪಾಕಿಸ್ತಾನವನ್ನು ಬಗ್ಗು ಬಡಿದು ನಮ್ಮ ಭಾರತೀಯ ಕ್ರಿಕೆಟ್ ಆಟಗಾರರು ನಮ್ಮ ಗೌರವವನ್ನು ಹೆಚ್ಚಿಸಿದ್ದಾರೆ. ಮತ್ತು ಈ ನವರಾತ್ರಿಯ ಒಂದು ಸಂದರ್ಭದಲ್ಲಿ ಈ ಒಂದು ಸಂಭ್ರಮಕ್ಕೆ ಮತ್ತೊಂದು ಸಂಭ್ರಮವನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಭಾರತ ಯುದ್ಧದಲ್ಲಿ ಅಲ್ಲ, ಆಟದಲ್ಲೂ ಕೂಡ ಪಾಕಿಸ್ತಾನವನ್ನು ಯಾವತ್ತೂ ಕೂಡ ಮೇಲೆ ಎತ್ತೋದಕ್ಕೆ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನವನ್ನು ನಾವು ಕೊಡ್ತಾ ಇದ್ದೀವಿ. ಪಾಕಿಸ್ತಾನ ಯಾವತ್ತಿದ್ರೂ ಕೂಡ ನಮ್ಮದೇ ದೇಶದ ಭೂಭಾಗದಲ್ಲಿ ಅವ್ರು ಆಗಿರ್ತಕ್ಕಂಥವ್ರು. ಯಾವತ್ತೂ ಭಾರತಕ್ಕೆ ಅವರು ಅಡಿಯಾಳಾಗಿರ್ಬೇಕು ಹೊರತು ಭಾಳ ದುರಾಂಕಾರದಲ್ಲಿ ಮಾಡಿದ್ರೆ ಏನಾಗ್ತದೆ ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಸೊ ಭಾರತ್ ಮಾತಾ ಕಿ ಜೈ.
ಜೈ.